ನಮಸ್ಕಾರ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಪರಶಿವನಿಗೋಸ್ಕರ ತಾಯಿ ಪಾರ್ವತಿ ಕನ್ಯಾಕುಮಾರಿ ತಪಸ್ಸು ಮಾಡಿದಂಥ ಸ್ಥಳ. ಅಲ್ಲಿ ತಾಯಿ ಪಾರ್ವತಿಯ ಚರಣ ಪಾದುಕೆಗಳು ನೀವು ಎದುರುಗಡೆ ಕಾಣ್ತಾ ಇದ್ದೀವಲ್ಲ, ಆ ದೇವಸ್ಥಾನದಲ್ಲಿ ಚರಣ ಪಾದುಕೆಗಳು ಇದ್ದಾವೆ. ಒಂದು ಶಿಲೆ ಇದೆ, ಆ ಶಿಲೆಯ ಮೇಲೆ ಕನ್ಯಾಕುಮಾರಿ ತಾಯಿ ಪಾರ್ವತಿಯ ಅವರ ಚರಣ ಪಾದುಕೆಗಳು ಇದ್ದಾವೆ. ಅದರ ಸುತ್ತ ಯಾರೂ ಒಳಗಡೆ ಡಿಸ್ಟರ್ಬ್ ಮಾಡುವಾಗಿಲ್ಲ. ಅದನ್ನು ಪಾದುಕೆಗಳನ್ನು ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಹೊರಗಡೆ ಸುಂದರವಾದ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಯಾರಾದರೂ ಕುಳಿತುಕೊಳ್ಳುವುದಕ್ಕೆ, ಧ್ಯಾನ ಜಪ ಮಾಡುವುದಕ್ಕೆ ಸುತ್ತ ಮಂಟಪವನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಎಷ್ಟೋ ಜನ ಅಲ್ಲಿ ಕುಂತಿರುವುದನ್ನು ನೀವು ಕಾಣ್ತಾ ಇದ್ದೀರಾ. ಹಾಗೆ ಸ್ನೇಹಿತರೆ, ಈಗ ಎಡಗಡೆ ನೋಡಿದಾಗ ನಿಮಗೆ ತಿರುವಳ್ಳುವರ್ ಪ್ರತಿಮೆ ಕಾಣುತ್ತೆ. ಸ್ನೇಹಿತರೆ, ಇದು 133 ಅಡಿ ಎತ್ತರ ಇದೆ. ಕೆಳಗಿನಿಂದ 133 ಫೀಟ್ ಎತ್ತರ ಇದೆ. ಇದನ್ನು ತಮಿಳುನಾಡು ಗೌರ್ಮೆಂಟು ಕಟ್ಟಿಸಿದ್ದಾರೆ. ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅವರು ತಮಿಳುನಾಡಿನ ಪ್ರಸಿದ್ಧ ಕವಿಗಳಾಗಿರೋದರಿಂದ ಅವರಿಗೆ ಗೌರವ ಸೂಚಕವಾಗಿ ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಈಗೀಗ ಈ ಒಂದು ಬ್ರಿಡ್ಜ್ ಆಗಿದೆ, ಗ್ಲಾಸ್ ಬ್ರಿಡ್ಜ್ ಆಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಗ್ಲಾಸಿನ ಬ್ರಿಡ್ಜ್ ಆಗಿದೆ. ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹೊಸದಾಗಿ ಮಾಡಿದ್ದಾರೆ, ತುಂಬ ದುಡ್ಡು ಖರ್ಚು ಮಾಡಿದ್ದಾರೆ. ಭಾರತದಲ್ಲೇ ಪ್ರಥಮ ಅಂತ ಹೇಳ್ಬೋದು ಗ್ಲಾಸಿನ ಬ್ರಿಡ್ಜ್ ಮಾಡಿರುವಂಥದ್ದು. ಎಷ್ಟು ಸುಂದರವಾಗಿದೆ, ನೀವು ನೋಡ್ತಾ ಇದ್ದೀರಾ ಗ್ಲಾಸಿನ ಬ್ರಿಡ್ಜನ್ನು.
ಸ್ನೇಹಿತರೆ, ನಾವು ಈಗ ಮೇಲ್ಗಡೆ ಹೋಗಿ ಆ ಸುಂದರವಾದಂಥ 133 ಅಡಿ ಎತ್ತರದ ಮೂರ್ತಿಯನ್ನು ನೋಡುವುದಕ್ಕೆ ಮೇಲೆ ಹೋಗ್ತಾ ಇದ್ದೀವಿ. ಮೇಲಿನಿಂದ ಕನ್ಯಾಕುಮಾರಿ ಸಿಟಿ ಏನಿದೆ ತುಂಬ ಸುಂದರವಾಗಿ ಕಾಣುತ್ತೆ. ಅದರ ಜೊತೆಗೆ ಸ್ವಾಮಿ ವಿವೇಕಾನಂದರ ರಾಕ್ ಮೆಮೊರಿ ಹಾಲ್ ಏನಿದೆ ಅದು ಕೂಡ ತುಂಬ ಸುಂದರವಾಗಿ ಕಾಣುತ್ತೆ. ಸುತ್ತ ಸಮುದ್ರ ನೋಡಿ. ಈ ಸ್ಥಳದಲ್ಲಿ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮೂರು ತ್ರಿವೇಣಿ ಸಂಗಮ. ಇದು ಹಿಂದೂಗಳಿಗೆ ಪವಿತ್ರ ಸ್ಥಳ ಇದು.
ಸ್ನೇಹಿತರೆ, ನಾವೀಗ ಮೇಲ್ಗಡೆ ಬಂದಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಸುಂದರವಾಗಿ ಸುತ್ತ ಸಮುದ್ರ ಯಾವ ರೀತಿ ಇದೆ, ಎಷ್ಟು ಜನ ಬಂದಿದ್ದಾರೆ ಇಲ್ಲಿ ನೋಡೋಕ್ಕೆ. ಕನಿಷ್ಠ ಸಾವಿರಾರು ಜನ ಪ್ರತಿನಿತ್ಯ ಕನ್ಯಾಕುಮಾರಿ ದರ್ಶನಕ್ಕಾಗಿ ಹಾಗೂ ಸ್ವಾಮಿ ವಿವೇಕಾನಂದರ ಮೆಮೊರಿ ಹಾಲ್ ಬಂಡೆಯನ್ನು ನೋಡೋದಕ್ಕಾಗಿ ಹಾಗೂ ಈ ಪ್ರತಿಮೆಯನ್ನು ನೋಡೋದಕ್ಕಾಗಿ ಸಾವಿರಾರು ಜನ ದೇಶದ ಮೂಲೆ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಕನ್ಯಾಕುಮಾರಿ ದರ್ಶನನೂ ಮಾಡಿಕೊಂಡು ಈ ಮೆಮೊರಿ ಹಾಲು ನೋಡಿ, ವಿವೇಕಾನಂದರ ಮೆಮೊರಿ ಹಾಲು ನೋಡಿ, ಈ ತಿರುವಲ್ಲೂರವರ ಪ್ರತಿಮೆ ನೋಡೋದಕ್ಕೆ, ಈ ಗ್ಲಾಸಿನ ಬ್ರಿಡ್ಜ್ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಸ್ನೇಹಿತರೆ, ಎರಡು ಬೋಟ್ಗಳು ಇರ್ತವೆ, ಒಂದು ಹೋಗುತ್ತೆ ಒಂದು ಬರುತ್ತೆ, ಒಂದು ಹೋಗುತ್ತೆ ಒಂದು ಬರುತ್ತೆ, ಬೆಳಗ್ಗೆಲಿಂದ ಸಂಜೆವರೆಗೆ. ಆದರೆ ನೀವು ಬೆಳಗ್ಗೆ ಬಂದವರು ಎಷ್ಟೊತ್ತಿನವರೆಗೆ ಆದರೂ ಬೇಕಾದರೂ ಇಲ್ಲಿ ಇರ್ಬೋದು, ಎಷ್ಟೊತ್ತಿಗೆನ ಹೋಗ್ಬೋದು. ಆದರೆ 6 ಗಂಟೆ ಒಳಗೆ, ಬೆಳಗ್ಗೆ 9 ಗಂಟೆ ಬಂದು 6 ಗಂಟೆವರೆಗೂ ಹೋಗ್ಬೋದು. ನಾವು ಕೂಡ ಇಲ್ಲಿ ಕನಿಷ್ಠ 1, 2, 3, 4 ಗಂಟೆ ಇಲ್ಲಿ ಸ್ಪೆಂಡ್ ಮಾಡಿದ್ವಿ. ತುಂಬ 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 ಎಂಜಾಯ್ ಮಾಡಿದ್ವಿ. ಭಾಳ ಖುಷಿಯಾಯಿತು. ಇದೆಲ್ಲ ನೋಡ್ತಾಯಿದ್ರೆ ನಮಗೆ ತುಂಬ ಖುಷಿಯಾಯಿತು. ಸ್ನೇಹಿತರೆ, ನೀವು ಕೂಡ ತಪ್ಪದೇ ಈ ಸ್ಥಳಕ್ಕೆ ಬನ್ನಿ. ಈ ಸ್ಥಳವನ್ನು ನೀವು ನೋಡಬೇಕು, ಒಂದು ಸಲ ನೋಡಬೇಕು, ನೀವೆಲ್ಲ ನೋಡಬೇಕು. ರೆಡ್ಮಿ ಅದು ಓಪನ್. ಇದು ಎಷ್ಟು ಬಿತ್ತು ಸೆಟ್? ಒಂದೋ ಎರಡು ಆಲ್ರೆಡಿ. ಸ್ನೇಹಿತರೆ, ಕನ್ಯಾಕುಮಾರಿ ನೋಡ್ತಾ ಇದ್ದೀರಾ, ವಿವೇಕಾನಂದ ಬಂಡೆ ಕೆಳಗಡೆ ಮೆಡಿಟೇಷನ್ ಇದೆ, ಹಾಗೆ ಬುಕ್ ಸ್ಟಾಲ್ ಇದೆ. ಯಾರಾದರೂ ಬಂದರೆ ವಿವೇಕಾನಂದ ಬಂಡೆಗೆ ಕೆಳಗಡೆ ಮೆಡಿಟೇಷನ್ ಹಾಲ್ ಇದೆ, ಕೆಳಗಡೆ ಬಂದು ಮೆಡಿಟೇಷನ್ ಮಾಡಿ ಹೋಗಿ ಸ್ವಲ್ಪ ಹೊತ್ತು. ಅಲ್ಲಿ ವಿವೇಕಾನಂದರು ಕುಂತ್ಕೊಂಡು ಮೆಡಿಟೇಷನ್ ಮಾಡಿದ ಜಾಗ ಅದು ಕೆಳಗಡೆ.
ನೋಡಿ, ಮೂರು ಸಮುದ್ರಗಳು ಇಲ್ಲಿ ಕೂಡ್ತವೆ. ಇಲ್ಲಿದ್ದ ವಿವೇಕಾನಂದರು ಇಲ್ಲಿ ಬಂದಾಗ ಅಡಗದವ್ರು ಇರ್ತಾರೆ, ಕೇಳ್ತಾರೆ, ನನ್ನ ಆ ಬಂಡೆ ತಗೊಂಡು ಹೋಗಿ ಬಿಡಿ ಅಂತ ಕೇಳ್ತಾರೆ. ಆದರೆ ಅಡಗದವನು ದುಡ್ಡು ಕೇಳ್ತಾನೆ, 1 ರೂಪಾಯಿ. ಅವಾಗೆಲ್ಲ 1 ರೂಪಾಯಿ ಕೇಳ್ತಾನೆ. ಅವಾಗ ವಿವೇಕಾನಂದದ 1 ರೂಪಾಯಿ ಇರಲ್ಲ, ನಾನು ಸನ್ಯಾಸಿ, ನಾನು ಎಲ್ಲಿಂದ ತರಲಿ ಅಂತಂದು. ಹಂಗೆ ಕೈಯಲ್ಲಿ ಶಾಲ್ ಇರುತ್ತೆ, ಬಟ್ಟೆ ಹಿಂಗೆ ನಡುಕ್ ಕಟ್ಕೊಂಡಿದ್ದೆ, ತುಪ್ಪ ಅಂತ ಜಿಗಿದು ಬಿಡ್ತಾರೆ. ಜಿಗಿದ್ಬಿಟ್ಟು ಈಜ್ಕೊಂಡು ಬಂದು ಈ ಬಂಡೆ ಮೇಲೆ ಕುಂದಿರ್ತಾರೆ. ಆ ಬಂಡೆ ಹಿಂದ್ಗಡೆ ಕುಂತ್ಕೊಂಡು 3 ಹಗಲು 3 ರಾತ್ರಿ, 3 ಹಗಲು 3 ರಾತ್ರಿ ಈ ದೇಶವನ್ನು ಹೇಗೆ ಮೇಲೆತ್ತಬೇಕು, ಈ ದೇಶದ ಸಮಸ್ಯೆಗೆ ಪರಿಹಾರ ಏನು ಅಂತಂದು ಹುಡುಕ್ತಾರೆ. ಆ ಇಲ್ಲಿಂದ ಸೀದಾ ಅಮೇರಿಕಾ ಚಿಕಾಗೋ ಸಮ್ಮೇಳನಕ್ಕೆ ಹೋಗ್ತಾರೆ. ಅವ್ರಿಗೆ ಇಲ್ಲಿ ಭಾರತದ ಸಮಸ್ಯೆಗೆ ಪರಿಹಾರ ಸಿಕ್ಕಂಥ ಸ್ಥಳ ಇದು. ಈ ಬಂಡೆಯಲ್ಲಿ ಅವರಿಗೆ ಸಿಕ್ಕಂಥ ಸಮಸ್ಯೆಗೆ, ಈ ದೇಶದ ಸಮಸ್ಯೆಗೆ ಪರಿಹಾರ ಏನು ಅಂತ ತಪಸ್ಸು ಮಾಡಿದಾಗ, 3 ಹಗಲು 3 ರಾತ್ರಿ ತಪಸ್ಸು ಮಾಡಿದಾಗ ಅವರಿಗೆ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ಅವರು ಮತ್ತೆ ನೇರವಾಗಿ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಿ ಅಲ್ಲಿ ಡಿಮ್ಡಿಮವನ್ನು ಸಾರ್ತಾರೆ. ನೋಡಿ, ನೀರು ಬೇರೆ ಬೇರೆ 3 ಕಲರ್ ಕಾಣ್ತಾ ಇದೆ ನೋಡಿ. ಅಲ್ಲಿ ಬ್ಲಾಕ್ ಕಲರ್ ಕಾಣ್ತಾ ಇದೆ, ಅಲ್ಲಿ ಹಿಂದ್ಗಡೆ ಬ್ಲಾಕ್ ಕಾಣ್ತಾ ಇದೆ, ಅಲ್ಲಿ ಸ್ವಲ್ಪ ಬ್ಲೂ ಕಾಣ್ತಾ ಇದೆ, ವೈಟ್ ನೋಡ್ರಿ ಪೂರ್ತಿ ಬ್ಲೂ ಕಾಣ್ತಾ ಇದೆ. ಅಂದರೆ 3 ಸಮುದ್ರಗಳು ಇಲ್ಲಿ ಕೂಡುವಂಥ ಸ್ಥಳ ಇದು. ಅಂದರೆ ನಾರ್ಮಲ್ ಅಂದರೆ ಎಲ್ಲ ಕಡೆಗೆ ಒಂದು ಸಮುದ್ರ ಇರುತ್ತೆ, ಆದರೆ ಇಲ್ಲಿ 3 ಸಮುದ್ರ ಕೂಡುವ ಸ್ಥಳದಲ್ಲಿ ಹೇಗೆ ಬಂಡೆಗೆ ಬಂದು ಬಡಿತಾ ಇದೆ ನೋಡಿ. ಹೇಗೆ ಈಜು ಹೊಡ್ಕೊಂಡು ಹೋಗಿರ್ಬೋದು ಆ ಬಂಡೆಗೆ ವಿವೇಕಾನಂದರು. ಅದು ಪುರುಷ ಸಿಂಹ, ಹಂಗಾಗಿ ಅವ್ರ ಕಡೆಯಿಂದ ಅದು ಸಾಧ್ಯ ಐತೆ. ಇಲ್ಲಾಂದ್ರೆ ತುಂಬ ಕಷ್ಟ, ಈ ಸಾಮಾನ್ಯ ಬರೋದು ತುಂಬ ಕಷ್ಟ ಇದೆ. ಬನ್ನಿ, ಅವರೆಲ್ಲ ಬರೋದು. ಅಲ್ಲೇ ಈಜು ಹೊಡಿತಾರೆ ಅವರು, ಇಲ್ಲಿಂದ ಅಲ್ಲಿವರೆಗೆ ಈಜು. ಅದು ಅಲ್ಲ ನೋಡಿಗ, ಈ ಕಡೆಯಿಂದ ಹೊಡಿತೈತ್ಯಾ, ಆ ಕಡೆಯಿಂದ ಹೊಡಿತೈತ್ಯಾ, ಆ ಕಡೆಯಿಂದ ಹೊಡಿತೈತಿ, 3 ಕಡೆಯಿಂದನೂ ಹೊಡಿತೆ. ಮೂರು ನೀರು ಕಾಣುತ್ತೆ, 3 ಸಮುದ್ರ ನೀರು ಕಾಣುತ್ತೆ ಇಲ್ಲಿ. ಅಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅದು ಸಾಮಾನ್ಯ ಅಲ್ಲ, ಪುರುಷ ಸಿಂಹ ಅದು. ಅಲ್ಲಿ ಚರ್ಚ್ ಅಲ್ಲ ಅಲ್ವಾ ಅಲ್ಲಿ? ಇಲ್ಲಿ ಒಂದು ಚರ್ಚ್ ಇದೆ, ಇಲ್ಲಿ ಒಂದು ಚರ್ಚ್ ಇದೆ, ಇಲ್ಲಿ ಒಂದು ಚರ್ಚ್ ಇದೆ, ಗಾಳಿ ತುಂಬಾ ಇದೆ, ಇಲ್ಲಿ ಒಂದು ಚರ್ಚ್ ಇದೆ. ಹಾಗೆ ಹೋಗ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಮತ್ತೆ ಯಾರು ಒಳ್ಳೇದ್ರ.